ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಶ್ರೀಕೃಷ್ಣ ರಾಜೇಂದ್ರ ಒಡೆಯರ್ ಕಟ್ಟೆ ಬಳಗದ ವತಿಯಿಂದ ಹತ್ತನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಇದೇ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ, ಕೆಇಬಿ ಸಿಬ್ಬಂದಿಗಳಿಗೆ ಸನ್ಮಾನ, ಬಿಡಬ್ಲ್ಯೂಎಸ್ಎಸ್ಪಿ ಸಿಬ್ಬಂದಿಗಳಿಗೆ ಸನ್ಮಾನ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಮಾಜಿ ಬಿಬಿಎಂಪಿ ಸದಸ್ಯರು ಇ ಎಸ್ ಸುಬ್ರಹ್ಮಣ್ಯರವರು, ಬಿಎಂಟಿಸಿ ಅಧ್ಯಕ್ಷರಾದ ಆರಾಧ್ಯರವರು, ಕಾಂಗ್ರೆಸ್ ಮುಖಂಡರಾದ ಕಬಡ್ಡಿ ಪ್ರಸಾದ್ ಬಾಬುರವರು, ಬಿಬಿಎಂಪಿ ಸದಸ್ಯರಾದ ಲಕ್ಷ್ಮೀಕಾಂತ್ ರವರು, ಎಎಚ್ ಬಸವರಾಜುರವರು, ಆಲ್ ಇಂಡಿಯಾ ಮಹಾಸಭಾ ಸೆಕ್ರೆಟರಿ ಕೆ ಶ್ರೀನಿವಾಸುಲುರವರು, ಕಬ್ಬಾಳ್ ಉಮೇಶ್ ರವರು, ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ಅಕ್ಬರ್ ರವರು, ಸಾಮಾಜಿಕ ಜಾಲತಾಣ ಗಿರೀಶ್ ಮತ್ತು ಚೈತ್ರಾರವರು, ಬನಶಂಕರಿ ವ್ಯವಸ್ಥಾಪನಾ ಸಮಿತಿ ಬಾಲಾಜಿ ಯಾದವ್ ರವರು, ಬನಶಂಕರಿ ಚಾಂದ್ ಪಾಷಾರವರು, ಅಖಿಲ ಭಾರತೀಯ ಯಾದವ ಮಹಾಸಭಾ All India Youth President ಬಾಲಾಜಿರವರು, ಸಮಾಜ ಸೇವಕರಾದ ಸತೀಶ್ ರವರು, ಮಂಜುನಾಥ್ ರವರು ಹಾಗೂ ಇನ್ನು ಅನೇಕ ಕನ್ನಡ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಕಾರ್ಯಕ್ರಮದ ಆಯೋಜಕರು ಧರ್ಮಣ್ಣ, ರಾಮಮೂರ್ತಿ, ಆನಂದ್, ಕಾಂತಮ್ಮರವರು.
ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ, ಹಾಡಿದರೆ ತಿಳಿಯುವುದು, ಮೈ ತುಂಬ ಓಡಾಡುವುದು. ಸರಳ ಸರಳ ಇದು, ವಿರಳ ವಿರಳ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮ ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು.
ಬೋಲೋ ಭಾರತ್ ಮಾತಾ ಕಿ, ಕನ್ನಡ ತಾಯಿಗೆ. ಬಂಧುಗಳೇ, ಇವತ್ತೇನೆಲ್ಲ ಕನ್ನಡ ಉತ್ಸವನ ಇಷ್ಟ ಅದ್ದೂರಿಯಾಗಿ ನಮ್ಮ ರಾಮಮೂರ್ತಿಯವರು, ಕಾಂತಮ್ಮ, ಆನಂದು ಎಲ್ಲ ರಾಮ್ ಹೇಳ್ತೀನಿ. ಅದು ಸ್ಪೆಷಲಿ ನಮ್ಮ ರಾಮಮೂರ್ತಿ ನೋಡಿ, ಸ್ಟೇಜ್ ಮೇಲೆ ಇರ್ತಿರೋರಲ್ಲ, ಸ್ಟೇಜ್ಗೋಸ್ಕರ ಓಡಾಡೋದು ಧರ್ಮಯ್ಯ ಅವ್ರನ್ನ ನೆನ್ಸ್ಕೋಬೇಕು. ನೀನು ಹೇಳಿದ್ರೆ ನಾನು ಹೇಳ್ತಿದ್ದೆ. ಸೊ ಧರ್ಮಯ್ಯ ಹಾಗೂ ಎಲ್ಲ ತಂಡದ ಎಲ್ಲ ಪದಾಧಿಕಾರಿಗಳು, ಇವತ್ತೇನು ಶ್ರೀ ಕೃಷ್ಣ ರಾಜೇಂದ್ರ ಒಡೆಯರ್ ಕಟ್ಟೆ ಬಳಗ ಇವತ್ತು ಹತ್ತು ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಸತತವಾಗಿ ಬಂದಿದ್ದಾರೆ. ಇವ್ರ ಜೊತೆ ನಾವೆಲ್ಲ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟು ದೂರ ಬಂದಿದ್ದೇವೆ. ಕನ್ನಡ ಕಾರ್ಯಕ್ರಮ ಬರೀ ಒಂದಿನಕ್ಕೆ ಸೀಮಿತ ಅಲ್ಲ, ವರ್ಷ ಪೂರ್ತಿ ಕನ್ನಡ ಮಾತನಾಡ್ತಾ ಇರೋದೇ ಕನ್ನಡ ಹಬ್ಬ. ನಾವು ಮಾತನಾಡೋದೇ ಕನ್ನಡದ ಒಂದು ಹಬ್ಬದ ವಾತಾವರಣ. ಸೊ ಕನ್ನಡ ಪ್ರೀತಿನ, ಕನ್ನಡ ಒಂದೇನು ಇವತ್ತೇನು ಕನ್ನಡ ಇವತ್ತೇನು ನೀವು ಫ್ಲಾಗ್ ನೋಡ್ಬೋದು, ಇದೆಲ್ಲ ಅದ್ದೂರಿ ನೋಡ್ಬೋದು. ಇದು ಏನ್ ಮಾಡಿದ್ರೆ ಅಂದ್ರೆ ಒಂದು ಮನ್ಸಾರೆ ಒಂದು ಪ್ರೀತಿಯಿಂದ ಯಾವುದೇ ಯಾವುದೇ ಕಲೆಕ್ಷನ್ ಕಾರ್ಯಕ್ರಮ ಅಲ್ಲ, ಒಂದು ಕನ್ನಡ ಕನೆಕ್ಷನ್ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.